ಕಸಿನ್ನೇ ಆದರೂ ಇವತ್ತು ಆಡಿಯನ್ಸಾಗಿ ನೋಡಿದಾಗ ತುಂಬಾ ಇಷ್ಟ ಆಯಿತು. ಆ್ಯಂಡ್ ತುಂಬ ಗ್ರಿಪ್ಪಿಂಗ್ ಆಗಿತ್ತು cinema. And one thing I would like to really mention is music director Gagan ಅವರು, ಗಗನ್ ಅಂತ ಅನ್ಸುತ್ತೆ ಮ್ಯೂಸಿಕ್ ಡೈರೆಕ್ಟರ್, ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಹಾಗೆ ತುಂಬ ಚೆನ್ನಾಗಿ ದೇವಿಶ್ರೀ ಅವರು ಶೂಟ್ ಮಾಡಿದ್ದಾರೆ. And after long time ನಾನು ರಾಗನ್ನ ಈ ಥರ ಒಂದು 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 ಗ್ರೇ ಕ್ಯಾರೆಕ್ಟ್ರಲ್ಲಿ ನಾನು ನೋಡ್ತಾ ಇರೋದು actually. And he has done a fantastic job. And cinema ತುಂಬ ಗ್ರಿಪ್ಪಿಂಗ್ ಆಗಿದೆ, ತುಂಬ ಒಂಥರ ಹೊಸ್ತನವಾಗಿದೆ ನನಗೆ. And I wish a very very big success to the entire team. Thank you very much. Thank you.
ಎಲ್ರಿಗೂ ನಮಸ್ಕಾರ. ಇವಾಗಷ್ಟೇ case of Kondana, okay, okay, ready. ಎಲ್ರಿಗೂ ನಮಸ್ಕಾರ. ಇವಾಗಷ್ಟೇ case of Kondana ಸಿನಿಮಾ ನೋಡ್ಕೊ ಬಂದಿದ್ದೀವಿ. ಅದ್ಭುತವಾದ ಸಿನಿಮಾ, ಒಳ್ಳೆ ಕಂಟೆಂಟ್, ವಿಜಯ್ ಸರ್ ಆ್ಯಕ್ಟಿಂಗ್ ನಾವು ಕಮೆಂಟೇ ಮಾಡಬಾರ್ದು, ಆ ಥರ ಇದೆ. ನಮಗೆ ಆ ಲೆವೆಲಿಗೆ ಪರ್ಫಾರ್ಮರ್ ಅವರು. ಆ್ಯಂಡ್ ತುಂಬಾ ಇಷ್ಟ ಆಗುತ್ತೆ ಅವ್ರನ್ನ ಸ್ಕ್ರೀನಲ್ಲಿ ನೋಡೋಕ್ಕೆ. ಆ್ಯಂಡ್ ಪರ್ಸ್ನಲಿ ನನಗೆ ಅವ್ರನ್ನ ಇನ್ನಷ್ಟು ಸಿನಿಮಾಗಳಲ್ಲಿ ಅವ್ರನ್ನ ಈ ಥರ ಸ್ಕ್ರೀನಲ್ಲಿ ನೋಡೋಕ್ಕೆ ತುಂಬಾ ಆಸೆ ಪಡ್ತಿದ್ದೀನಿ ನಾನು. And congratulations to the team. ಹಾಗೆ ಖುಷಿ ರವಿ ಅವರ ಅಭಿನಯನೂ ಅದ್ಭುತವಾಗಿದೆ, ಆ್ಯಸ್ ಆಲ್ವೇಸ್ ಒಳ್ಳೆಯ ಪರ್ಫಾರ್ಮರ್. ಆ್ಯಂಡ್ ಭಾವನಾ ಮ್ಯಾಮ್ ಇರ್ಬೋದು, ಎಲ್ಲ ಕಲಾವಿದರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ಸಿನಿಮಾನ ನೋಡಿ ಆ್ಯಂಡ್ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಮ್ಯೂಸಿಕ್ ಕೂಡ ತುಂಬ ಅದ್ಭುತವಾಗಿದೆ. So congratulations to the team. ಒಳ್ಳೆಯ ಕಂಟೆಂಟ್, ಹೀಗೆ ಆದಷ್ಟು ಜನ ಥಿಯೇಟ್ರಿಗೆ ಹೋಗಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ಎಲ್ಲರಿಗೂ ನಮಸ್ಕಾರ. Case of Kondana ನಂಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. I think ಈ ಸಿನಿಮಾನ ಥಿಯೇಟರಲ್ಲಿ ಮಾತ್ರ ನೋಡೋದನ್ನ ಮಿಸ್ ಮಾಡಬೇಡಿ. ಆ್ಯಂಡ್ ಸ್ಪೆಷಲಿ ಫಸ್ಟ್ ನನಗೆ ಕಾಂಗ್ರ್ಯಾಟ್ಸ್ ಹೇಳಬೇಕಾಗಿರೋದು ಡೈರೆಕ್ಟರ್ಸ್. ಡೈರೆಕ್ಟರ್ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ ಈ ಸಿನಿಮಾನ. And emotions, suspense, thriller, fight sequence, Vinod ಅವ್ರ ಫೈಟ್ ಕೊರಿಯೋಗ್ರಫಿ ಅದ್ಭುತವಾಗಿದೆ. ಗಗನ್ ಅವರ ಮ್ಯೂಸಿಕ್ ಕಂಪೋಸಿಷನ್ ಎಲ್ಲ ಪ್ರತಿಯೊಂದು ಸೀನಲ್ಲೂ ಅವ್ರ ಮ್ಯೂಸಿಕ್ ತುಂಬ ಅಪ್ಲಿಫ್ಟ್ ಮಾಡುತ್ತೆ. ತುಂಬ ಚೆನ್ನಾಗಿ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. And Vijay Raghavendra sir, and congratulation. Actually ನಾನು ತುಂಬ ತುಂಬ ವೆಯ್ಟ್ ಮಾಡ್ತಿದ್ದೆ, ಯಾವಾಗಲೂ ಹೇಳ್ತಿದ್ದೆ he should get a good story, ಯಾಕಂದರೆ he is a very good performer. ನಾವು ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಅವ್ರ ಇಮೋಷನ್ ಪ್ರತಿ ಒಂದರಲ್ಲೂ ಅವರ ಒಂದು ಇಮೋಷನ್ ಬದಲಾವಣೆಗಳು, ಆ ಭಾವನೆಗಳ ಬದಲಾವಣೆಗಳು ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ.
ಎಲ್ಲರೂ ಹೇಳಿದ್ದಾರೆ ಆಲ್ಮೋಸ್ಟ್ ಆಲು ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ ಅಂತ.
ಕುತ್ಕೊಂಡು ನೋಡ್ತಿದ್ರೆ ಒಂದೊಂದು ಸೆಕೆಂಡು ಈಗೇನಾಗ್ಬೋದು, ಈಗೇನಾಗ್ಬೋದು, ಏನಾಗ್ಬೋದು, ಫುಲ್ ಟೆನ್ಷನಲ್ಲೇ ಇರುತ್ತೆ. ನಾವು ಯಾವಾಗಲೂ ಒಂದು ಸಿನಿಮಾ ನೋಡ್ಬೇಕಾದ್ರೆ ಅಲ್ಲಿ ಒಂದು ಕಾಮಿಡಿ ಹುಡುಕ್ತಿರ್ತೀವಿ, ಇಲ್ಲ ಏನೋ ಒಂದು ಬೇರೆ ಹುಡುಕ್ತಾ ಇರ್ತೀವಿ. ಈ ಸಿನಿಮಾದಲ್ಲಿ ಪೂರ್ತಿಯಾಗಿ ಏನಿದೆ ಅಂತ ಹೇಳಿದ್ರೆ ಟ್ವಿಸ್ಟ್ ಟ್ವಿಸ್ಟ್ ಟ್ವಿಸ್ಟು ಎಲ್ಲ ಕಡೆ ಮಜ ಮಜವಾಗಿದೆ. ಒಂದು ಟೆನ್ಷನ್ ಇರುತ್ತೆ, ಒಂದು ಮೂರು ಕತೆ ಹೋಗ್ತಾ ಇರುತ್ತೆ. ಸೊ ಭಾಳ ಚೆನ್ನಾಗಿದೆ. ನನ್ನ ಕಡೆಯಿಂದ ಆಲ್ the best ಟೀಮ್ಗೆ. ಸೊ ರಾಘು ಸರ್ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ಒಳ್ಳೆಯದಾಗಲಿ. Thank you.
ಎಲ್ರಿಗೂ ನಮಸ್ಕಾರ. ತುಂಬ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ರಿಲೀಸ್ ಆದಮೇಲೆ 3 ದಿನ ಆದಮೇಲೆ ಇವತ್ತು ಬಂದು ನಮ್ಮ ಜೊತೆ ಸೇರಿ ನಮಗೆ ಬಹಳ ಪ್ರೋತ್ಸಾಹಕರವಾಗಿ ಜೊತೆಲಿದ್ದೀರಾ ಅಂತ ಹೇಳ್ಕೊಳ್ಳೋದು ನನಗೆ ಭಾಳ ಖುಷಿಯಾಗುತ್ತೆ. ಸ್ನೇಹಿತರು, ಇಂಡಸ್ಟ್ರಿಯವರು, ನನ್ನ ಮನೆಯವರು, ಜೊತೆಗೆ ಸಾಮಾನ್ಯ ನಮ್ಮ ಪಬ್ಲಿಕ್ ಕೂಡ ಬಂದು ಸಿನಿಮಾ ನೋಡಿ ಬಹಳ ಇಷ್ಟಪಡ್ತಿದ್ದಾರೆ. ಎಲ್ಲರೂ ಹೇಳ್ತಾ ಇದ್ದಾರೆ, ಸರ್ ನಮ್ಮ ಕಡೆ ಸ್ಕ್ರೀನ್ ಇಲ್ಲ, ನಮ್ಮ ಕಡೆ ಥಿಯೇಟ್ರಲ್ಲಿ ಇಲ್ಲ ಅಂತ. ಕೆಲವು ಸಲ ಅನಿವಾರ್ಯತೆಯಿಂದ ನಮಗೆ ಬೇಕಾದಷ್ಟು ಸ್ಕ್ರೀನ್ಗಳಿಗೂ ನಮಗೆ ಬೇಕಾದಷ್ಟು ಥಿಯೇಟ್ರ್ಗಳು ಸಿಗದೇ ಇರೋ ಕಾರಣ ಒಂದೊಂದು ಸಲ ತಡ ಆಗ್ಬೋದು. ಅಂದರೆ ಆ ಪ್ರದೇಶಕ್ಕೆ ಸಿನಿಮಾ ಬರೋದು ಸ್ವಲ್ಪ ತಡ ಆಗ್ಬೋದು, ಬರುತ್ತೆ. ಬಹುಶಃ ನಾಳೆಯಿಂದನೇ ನಮಗೆ ಶೋಗಳನ್ನ ಕೊಡ್ತಾರೆ, ಥಿಯೇಟ್ರ್ಗಳನ್ನ ಕೊಡ್ತಾರೆ ಅನ್ನೋ ಭರವಸೆ ಮೇಲೆ ಇವತ್ತು ನಿಮ್ಮ ಜೊತೆ ಈ ಮಾತನ್ನು ಹಂಚ್ಕೋತಾ ಇದ್ದೀನಿ. ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನೋಡಿರ್ಬೋದು ಭಾಳ ಜನ ಇನ್ಸ್ಟಾಗ್ರಾಮಲ್ಲಿ ಒಂದು ಸಣ್ಣದೊಂದು ವಿಡಿಯೋ ಇತ್ತು, vijay raghavendra ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ವಿಜಯ್ ರಾಘವೇಂದ್ರನ ಸಿನಿಮಾದಲ್ಲಿ ಕಥೆ ಚೆನ್ನಾಗಿರಬೇಕು, ಡೈರೆಕ್ಷನ್ ಚೆನ್ನಾಗಿರಬೇಕು, ಎಮೋಷನ್ ಚೆನ್ನಾಗಿರಬೇಕು, ಆ್ಯಕ್ಷನ್ ಚೆನ್ನಾಗಿರಬೇಕು, ಮುಖ್ಯವಾಗಿ ಸಿನಿಮಾನ ಚೆನ್ನಾಗಿ ಪ್ರೆಸೆಂಟ್ ಮಾಡಬೇಕು, ಇವೆಲ್ಲ ಹೇಳ್ತಾರೆ. ಹೇಳಿದಾಗ ನನಗೆ ಭಾಳ ಖುಷಿ ಆಗುತ್ತೆ. ಸಿನಿಮಾ ಮಾಡಾದ್ಮೇಲೆ ಅದನ್ನು ಎಲ್ಲರ ಬಾಯಲ್ಲೂ ಕೇಳಿದಾಗ ಇನ್ನೂ ಸಮಾಧಾನ ಆಗುತ್ತೆ. ಆದರೆ ಆ ಸಮಾಧಾನ ಥಿಯೇಟ್ರ್ಗಳಲ್ಲಿ ಜನ ಬರೋದ್ರ ಮೂಲಕ ಅದು ಏನು ಹೇಳ್ತಾರೆ, ಅದು ಟ್ರಾನ್ಸ್ಲೇಟ್ ಆಗಬೇಕು. ಇಲ್ಲಾಂದರೆ ನಾವು ಮಾಡಿರೋ ಕೆಲಸಕ್ಕೆ, ಪಟ್ಟಿರೋ ಶ್ರಮಕ್ಕೆ, ನಮ್ಮ ಚಿತ್ರತಂಡ ಪಟ್ಟಿರೋ ಶ್ರಮಕ್ಕೆ ಅಷ್ಟಕ್ಕೂ ನ್ಯಾಯ ಕೊಟ್ಟಾಗ ಆಗೋದಿಲ್ಲ. ಆ ನ್ಯಾಯವನ್ನು ನೀವು ಇವಾಗಲೇ ನಿಮ್ಮ ಮಾತುಗಳ ಮುಖಾಂತರ ಅದನ್ನು ಹರಡ್ತಾ ಇದ್ದೀರಾ. ಇನ್ನೂ ಹೆಚ್ಚು ಹರಡಲಿ, ಇನ್ನೂ ಹೆಚ್ಚು ಜನ ಥಿಯೇಟ್ರ್ ಒಳಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. Case of Kondana ನನ್ನ ವೃತ್ತಿ ಜೀವನದ ಇಷ್ಟೂ ಒಳ್ಳೆ ವಿಮರ್ಶೆಗಳನ್ನು, ಇಷ್ಟೂ ಒಳ್ಳೆ ಪ್ರಶಂಸೆಗಳನ್ನು ಪಡೆದಂಥ ಬಹಳ ಕಡಿಮೆ ಸಿನಿಮಾಗಳಲ್ಲಿ ಒಂದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. And once again thank you very much. ನಿಮ್ಮ ಈ ಪ್ರೋತ್ಸಾಹ, ನಿಮ್ಮ ಈ ಪ್ರೀತಿ ಹೀಗೆ ನನ್ನ ಮೇಲಿರಲಿ, ನನ್ನ ಕುಟುಂಬದ ಮೇಲಿರಲಿ, ನನ್ನ ಕೆಲಸದ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ನಮ್ಮ ಸಿನಿಮಾ case of Kondana ಎಲ್ಲರೂ ನೋಡಿದ್ರು. ತುಂಬ ಖುಷಿ ಆಯಿತು ಅವರೆಲ್ಲರ ರೆಸ್ಪಾನ್ಸ್ ತಿಳ್ಕೊಂಡು. ದಯವಿಟ್ಟು ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಿನಿಮಾ ಥಿಯೇಟ್ರಿಗೆ ಹೋಗಿ ಸಿನಿಮಾಗಳನ್ನ ನೋಡಿ, ಸೊ that ನಮ್ಮಂಥ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಗೆಲ್ಲುತ್ತೆ. ಎಲ್ಲರೂ ಹೇಳ್ತಾರೆ ಮಲಯಾಳಂ ಸಿನಿಮಾ ಚೆನ್ನಾಗಿರುತ್ತೆ, ಆ ಥರದ್ದು ಯಾಕೆ ನಾವು ಮಾಡಲ್ಲ ಅಂತ. ಇದು ಅದರದಷ್ಟೇ ಹತ್ರಕ್ಕಿದೆ. ಸೊ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನಮ್ಮ ಸಿನಿಮಾನ ನೋಡಿ. ನಮ್ಮದೊಂದೇ ಅಲ್ಲ, ಎಲ್ಲ ಹೊಸಬ್ರು ಸಿನಿಮಾ ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ಒಂದು ಪೋಸ್ಟ್ ಹಾಕಿ, ಇಲ್ಲ ಅಂದ್ರೂ ಹೇಳಿ, will just correct our self. Please do watch a film Case of Kondana ಅಂತ. ದಯವಿಟ್ಟು ಸಿನಿಮಾದಲ್ಲೇ ನೋಡಬೇಕು.
ಯಾವಾಗಲೂ ನಮಗೆ
ಬೆನ್ನು ತಟ್ಟಿ ಎಲ್ಲರೂ ನೋಡ್ಕೊಂಡು ಒಳ್ಳೆ ದಾರಿ ಕಳಿಸ್ಕೊಂಡಿದ್ದಾರೆ. ಹಾಗೆ ಈ ಸಿನಿಮಾನು ನೋಡಿ ನಮ್ಮನ್ನು ಒಳ್ಳೇದು ಮಾಡಿ ಎಲ್ಲರೂ ಒಂದು ಒಳ್ಳೆ ಒಳ್ಳೇದು ಮಾಡಿ ಅಂತ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಸಿನಿಮಾ ಸಪೋರ್ಟ್ ಮಾಡಿ. ಜೈ ಹಿಂದ್.
ಭಾಳ ಚೆನ್ನಾಗಿದೆ.
ನಮಸ್ಕಾರ. ಇವತ್ತು ಸೆಲೆಬ್ರಿಟಿ ಶೋ ಆಯಿತು ಲುಲು ಮಾಲಲ್ಲಿ. ಬೇಸಿಕಲಿ ಮೂರನೇ ದಿನ ಇವತ್ತು ಸಿನಿಮಾ ರಿಲೀಸ್ ಆಗಿ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಕಡಿಮೆ ಶೋ ಇದ್ರೂ ಕೂಡ ಎಲ್ಲರೂ ಹೋಗಿ ಸಿನಿಮಾಗಳನ್ನು ನೋಡಿ ಒಳ್ಳೆ ರಿವ್ಯೂಗಳನ್ನು ಕೊಡ್ತಾ ಇದ್ದೀರಾ. ಸೊ ಎಲ್ಲರಿಗೂ, ಮಾಧ್ಯಮ ಮಿತ್ರರು ಮತ್ತು ಸಿನಿಮಾ ನೋಡಿ ಒಳ್ಳೆ ಮಾತಾಡಿರುವಂಥ ಎಲ್ಲ ಪ್ರೇಕ್ಷಕರಿಗೂ, ಅದನ್ನು ವಿಮರ್ಶೆ ಮಾಡಿರುವಂಥ ವಿಮರ್ಶಕರಿಗೂ ಇಡೀ ಚಿತ್ರತಂಡದ ಪರವಾಗಿ ಧನ್ಯವಾದಗಳು. ಆ್ಯಂಡ್ ಉಳಿದವರಿಗೆ ಯಾರಿಗೆ ಇನ್ನೂ ಸಿನಿಮಾ ನೋಡೋಕ್ಕಾಗಿಲ್ಲ ಅಂದರೆ ಟಿಕೆಟ್ಸ್ ಆಗಿರಲಿ ಅಥವಾ ಶೋಸ್ಗಳು ಕಡಿಮೆ ಇರೋದು ಇದಾಗಿರಲಿ, ಸೊ ನಾಳೆಯಿಂದ ಅಥವಾ ನಾಡಿದ್ದಿಂದ ಎಲ್ಲವೂ ಪಿಕಪ್ ಆಗಬಹುದು ಅನ್ನೋ ಒಂದು ಹೋಪಲ್ಲಿ ನಾವು ಚಿತ್ರತಂಡ ಇದ್ದೇವೆ. ಸೊ ನಿಮ್ಗಳ ಕಡೆಯಿಂದನೂ ಕೂಡ ಒಂದಷ್ಟು ಪ್ರೋತ್ಸಾಹ ಅಗತ್ಯ ಇದೆ. ಯಾರ್ಯಾರು ಸಿನಿಮಾ ನೋಡಿದ್ದೀರಾ, ಹೆಚ್ಚು ಹೆಚ್ಚು ಜನಕ್ಕೆ ಅದನ್ನು ತಲುಪಿಸಿ. ಮಾಧ್ಯಮ ಮಿತ್ರರ ಮುಖಾಂತರ ನಾವು ಅದನ್ನು ಕೇಳ್ಕೊಳ್ತಾ ಇದ್ದೀವಿ. ಹೆಚ್ಚೆಚ್ಚು ತಲುಪಿಸಿ, ಒಳ್ಳೆಯ ಚಿತ್ರಗಳನ್ನು ಬೆಳೆಸಿ, ಕನ್ನಡ ಸಿನಿಮಾಗಳನ್ನು ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನು ನೋಡಿ ಚಿತ್ರತಂಡಗಳನ್ನು ಪ್ರೋತ್ಸಾಹ ನೀಡಿ.
Thank you.
Sir.
ಎಲ್ರಿಗೂ ನಮಸ್ಕಾರ. ಈಗಷ್ಟೇ ನಾನು ಆಲ್ರೆಡಿ ಎರಡನೇ ಸರಿ ಪ್ರಭು ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಒಂದು ವಂಡರ್ಫುಲ್ ಟೀಮ್. ನಾವು ಬೇರೆ ಭಾಷೆ ಸಿನಿಮಾಗಳನ್ನು ನೋಡಿ ಆ ರೀತಿ ಇದೆ, ಈ ರೀತಿ ಇದೆ ಅಂತ ಆ ಟೈಪಲ್ಲಿ ಒಂದು ಸ್ಕ್ರಿಪ್ಟ್ ಮಾಡಿದ್ದಾರೆ ನಮ್ಮ ದೇವಿ ಸರು ಮತ್ತು ಸಾತ್ವಿಕ್ ಅವರು. ಒಂದು ಜೆನ್ಯೂನ್ ಪ್ರೊಡ್ಯೂಸರ್ಸ್, ಅವರೇ ದುಡಿದು ಅವರೇ ಹಾಕಿ ಮಾಡಿರೋ ಸಿನಿಮಾ. ದಯವಿಟ್ಟು ಜನ ಬನ್ನಿ ಥಿಯೇಟ್ರಿಗೆ, ನಿಮ್ಗೆ ಕೊಟ್ಟು ದುಡ್ಡಿಗೆ ಮೋಸ ಆಗಲ್ಲ, ಒಂದು ಥ್ರಿಲ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಆಮೇಲೆ vijay raghavendra ಸರು ಮತ್ತು ನಮ್ಮ ಶ್ರೀಹರ್ಷ ಅವರು ಪ್ರೀತಿ, ನಾನು ಅಥವಾ vijay raghavendra ಸರ್ ಎಸ್ಪೆಷಲಿ ಬೇರೆಯೇ ಲೆವೆಲಿಗೆ ದೇವಿ ಸರ್ ತೋರಿಸಿದ್ದಾರೆ. ದಯವಿಟ್ಟು ಬನ್ನಿ, ಮಿಸ್ ಮಾಡ್ಕೋಬೇಡಿ. ಒಂದು ಒಳ್ಳೆಯ ಸಿನಿಮಾ. Thank you.